NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಬೆಂಗಳೂರು ನಮ್ಮ ಮನೆ, ಬೇರೆ ಏರಿಯಾಗೆ ಸ್ಥಳಾಂತರ ಅಷ್ಟೇ. ಡಿಸಿಎಂ ಡಿಕೆ ಶಿವಕುಮಾರ್ ಎಚ್ಚರಿಕೆಗೆ ಬೆದರಿದ BlackBuck ಸಿಇಒ. ಉದ್ಯಮಿಗಳು ರಾಜ್ಯವನ್ನ ಬಿಟ್ಟು ಹೋಗೋದಾದರೆ ಅವರನ್ನ ನಾವು ತಡೆಯೋದಿಲ್ಲ, ಆದರೆ ಈ ಮೂಲಕ ಸರ್ಕಾರಕ್ಕೆ ಬೆದರಿಕೆ ಹಾಕೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಡಿಸಿಎಂ ಡಿಕೆ ಶಿವಕುಮಾರ್ ಖಡಕ್ಕಾಗಿ ಎಚ್ಚರಿಕೆ ನೀಡಿದ ಬೆನ್ನಲ್ಲೇ ಇದೀಗ ಆನ್ಲೈನ್ ಟ್ರಕ್ಕಿಂಗ್ ಪ್ಲಾಟ್ಫಾರ್ಮ್ ಆದಂತಹ BlackBuck ಸಹ ಸಂಸ್ಥಾಪಕ ಹಾಗೆ ಸಿಇಒ ಆದಂತಹ ರಾಜೇಶ್ ಯಬಾಜಿ ತಂಡ ಹೊಡೆದಿದ್ದು, ಬೆಂಗಳೂರು ನಮ್ಮ ತವರು, ನಾವು ಬೆಂಗಳೂರಿನಲ್ಲೇ ಬೇರೆ ಏರಿಯಾಗೆ ಸ್ಥಳಾಂತರ ಆಗ್ತಾ ಇದ್ದೀವಿ ಅಷ್ಟೇ ಅಂತ ಹೇಳಿ ಬರೆದುಕೊಂಡಿದ್ದಾರೆ. ಹದಗೆಟ್ಟಿರುವಂತಹ ರಸ್ತೆಗಳ ಪರಿಸ್ಥಿತಿ ಜೊತೆಗೆ ದೀರ್ಘ ಪ್ರಯಾಣದ ಸಮಯವನ್ನ ಉಲ್ಲೇಖವನ್ನ ಮಾಡಿ ನಗರದ ಹೊರವರ್ತುಲ ರಸ್ತೆ ಈ ಪ್ರದೇಶದಿಂದ ತಮ್ಮ ಕಚೇರಿಯನ್ನ ಸ್ಥಳಾಂತರ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಿರುವುದಾಗಿ ಬೆಂಗಳೂರು ಮೂಲದ ಲಾಜಿಸ್ಟಿಕ್ ಸ್ಟಾರ್ಟ್ಅಪ್ ಬ್ಲ್ಯಾಕ್ ಬಕ್ನ ಸಿಇಒ ರಾಜೇಶ್ ಯಜಾಬಿ ಅವರು ಹೇಳಿದ್ದಾರೆ. ಅವರ ಈ ಒಂದು ಹೇಳಿಕೆಯು ಬೆಂಗಳೂರಿನ ಮೂಲಸೌಕರ್ಯ ಸಮಸ್ಯೆಗಳ ಕುರಿತಾಗಿ ರಾಜ್ಯ ಸರ್ಕಾರದ ವಿರುದ್ಧ ದೊಡ್ಡ ಪ್ರಮಾಣದ ಚರ್ಚೆ ಮತ್ತು ಟೀಕೆಗೆ ಕಾರಣ ಆಗಿತ್ತು. ಇನ್ಫೋಸಿಸ್ನ ಮಾಜಿ ಸಿಎಫ್ಒ ಮೋಹನ್ ದಾಸ್ ಪೈ, ಬಯೋಕಾನ್ ಅಧ್ಯಕ್ಷರಾದ ಕಿರಣ್ ಮಜುಂದಾರ್ ಶಾ ಅವರಂತಹ ಬೆಂಗಳೂರು ನಗರದ ಉದ್ಯಮದ ಅನುಭವಿಗಳು ರಾಜ್ಯ ಸರ್ಕಾರವನ್ನ ತಕ್ಷಣ ಮಧ್ಯಪ್ರವೇಶವನ್ನ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನ ಕೂಡ ಮಾಡಿರ್ತಾರೆ. BlackBuck 2015ರಲ್ಲಿ ಬೆಂಗಳೂರಿನಲ್ಲಿ ತನ್ನ ಕಾರ್ಯಾಚರಣೆಯನ್ನ ಆರಂಭ ಮಾಡಿತ್ತು. ಕೋರಮಂಗಲದ ಸೋನಿ ಸಿಗ್ನಲ್ ಬಳಿಯ ಒಂದು ಸಣ್ಣ ಕಚೇರಿಯಿಂದ ಇದು ಆರಂಭ ಆಗಿತ್ತು. ನಾವು ನಮ್ಮ ಕಾರ್ಯಾಚರಣೆ ಹಾಗೆ ತಂಡಗಳನ್ನ ವಿಸ್ತಾರ ಮಾಡ್ತಿದ್ದ ಹಾಗೆ ದೊಡ್ಡ ಕಚೇರಿ ಸ್ಥಳಗಳು ಹಾಗೆ ಉತ್ತಮ ಸೂಕ್ತವಾದ ಸೌಲಭ್ಯಗಳಿಗಾಗಿ 2016ರಲ್ಲಿ ಬೆಳ್ಳಂದೂರು ಹೊರವರ್ತುಲ ರಸ್ತೆಗೆ ಸ್ಥಳಾಂತರಗೊಂಡೆವು ಅಂತ ಹೇಳಿ ಯಾಬಾಜಿ ಅವರು ತಮ್ಮ ಎಕ್ಸ್ ಪೋಸ್ಟ್ನಲ್ಲಿ ಹಾಕಿದ್ದಾರೆ. ORR Bengaluru ನಗರ ಮತ್ತು ಕರ್ನಾಟಕ ರಾಜ್ಯವು ಕಂಪನಿಗಳಿಗೆ ಅಗತ್ಯ ಇರುವಂತಹ ಸಂಪನ್ಮೂಲ, ಮೂಲಸೌಕರ್ಯ, ಪ್ರತಿಭಾ ಸಾಂದ್ರತೆ ಹಾಗೆ ಅವಕಾಶಗಳೊಂದಿಗೆ ದೊಡ್ಡ ಕಂಪನಿಯಾಗಿ ಬೆಳೆಯುವಂಥದ್ದಕ್ಕೆ ಅನುವು ಮಾಡಿಕೊಡ್ತಾ ಇದೆ. ಇದು ಭಾರತದಾದ್ಯಂತ ಟ್ರಕ್ಕಿಂಗ್ ಪರಿಸರ ವ್ಯವಸ್ಥೆಯಾದ್ಯಂತ ಅರ್ಥಪೂರ್ಣ ಪರಿಣಾಮವನ್ನ ಬೀರುತ್ತೆ ಅಂತ ಹೇಳಿ ಯಾಬಾಜಿ ಅವರು ತಿಳಿಸಿರುವಂಥದ್ದು. ಕಳೆದ ದಶಕದಲ್ಲಿ ಕರ್ನಾಟಕ ತಂತ್ರಜ್ಞಾನ ಪರಿಸರ ವ್ಯವಸ್ಥೆಯ ಅತಿದೊಡ್ಡ ಫಲಾನುಭವಿಗಳಲ್ಲಿ ಒಂದಾಗಿ ಬೆಂಗಳೂರು ನಗರವು ಎಲ್ಲವನ್ನ ಕೂಡ ಸಾಧಿಸೋದಕ್ಕೆ ಸಹಾಯವನ್ನ ಮಾಡಿದೆ. ಮುಂದೆ ನಮ್ಮ ಸಾಮರ್ಥ್ಯವನ್ನ ಅನ್ಲಾಕ್ ಮಾಡುವಲ್ಲಿ ನಾವು ಹೇಗೆ ಪ್ರಮುಖ ಪಾತ್ರವನ್ನ ವಹಿಸ್ತೇವೆ ಅನ್ನುವಂಥದ್ರ ಬಗ್ಗೆ ಕಂಪನಿಯು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿದೆ ಅನ್ನೋದನ್ನ ಗಮನಿಸಿದ್ದಾರೆ. ಆದ್ರಿಂದಾಗಿ ನಾವು ನಗರದಿಂದ ಹೊರಕ್ಕೆ ಸ್ಥಳಾಂತರಗೊಳ್ಳುವ ಬಗ್ಗೆ ಯೋಚನೆ ಮಾಡಿದ್ದೇವೆ ಅಂತ ಹೇಳಿ ಕೆಲವು ಮಾಧ್ಯಮಗಳು ಮಾಡಿರುವಂತಹ ಹೇಳಿಕೆಗಳ ಬಗ್ಗೆ ನಾವು ಏಕಪಕ್ಷೀಯವಾಗಿ ನಿರಾಕರಿಸ್ತೇವೆ. ನಾವು ನಗರದ ಒಳಗೆ ಬೇರೆ ಸ್ಥಳಕ್ಕೆ ಮಾತ್ರ ಸ್ಥಳಾಂತರ ಆಗ್ತಾ ಇದ್ದೇವೆ. ಇದು ನಮ್ಮ ಉದ್ಯೋಗಿಗಳಿಗೆ ಸುಲಭ ಪ್ರಯಾಣಕ್ಕೆ ಅನುಕೂಲವನ್ನ ಮಾಡಿಕೊಡುತ್ತೆ ಅಂತ ಹೇಳಿ ಯಾಬಾಜಿ ಅವರು ತಿಳಿಸಿರುವಂಥದ್ದು. ನಾವು ಬೆಂಗಳೂರು ನಗರದಲ್ಲೇ ಮುಂದುವರಿಯುವುದು ಅಲ್ಲದೆ ನಮ್ಮ ಹೆಜ್ಜೆ ಗುರುತನ್ನ ಇಲ್ಲೇ ವಿಸ್ತಾರವನ್ನ ಮಾಡ್ತೇವೆ ಅಂತ ಅವರು ತಿಳಿಸಿದರು.
ಬೆಂಗಳೂರು ನಮಗೆ ತವರೂರಾಗಿದೆ. ನಮ್ಮ ಅಗತ್ಯತೆಗಳು ಮತ್ತು ಸಮಸ್ಯೆಗಳನ್ನು ಸಂಬಂಧಿತ ಸರ್ಕಾರಿ ಅಧಿಕಾರಿಗಳಿಗೆ ತಿಳಿಸಿ ಅವುಗಳನ್ನು ಪರಿಹರಿಸೋದಕ್ಕೆ ಬೆಂಬಲವನ್ನು ಪಡೆಯೋದಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ತಿಳಿಸಿದ್ದಾರೆ. ಇನ್ನು ಪ್ರತಿಷ್ಠಿತ ಕಂಪನಿಗಳು ಬೆಂಗಳೂರನ್ನ ಬಿಟ್ಟು ಹೋಗುವ ಕುರಿತಾಗಿ ಜೊತೆಗೆ ಡಿಕೆಶಿ ಅವರು ಕೊಟ್ಟಿರುವಂತಹ ಹೇಳಿಕೆ, ಇದಕ್ಕೆ ಉತ್ತರವಾಗಿ ಪ್ರತಿಷ್ಠಿತ ಕಂಪನಿಗಳು ಕೊಟ್ಟಿರುವಂತಹ ಸ್ಪಷ್ಟನೆಯ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.